ಸಿನಿಮಾಗಳು ಒಂದ್ ಕಡೆ ನೀವು ಗೆಲ್ಲಬೇಕು ಮತ್ತೆ ಸಿನಿಮಾ ಗೆಲ್ಲಿಸ್ಬೇಕು ಅಂತ ಜವಾಬ್ದಾರಿ ಇದೆ. ಇಲ್ಲಿ ಮಗನೂ ಕೂಡ ಗೆಲ್ಲಿಸುವಂಥ ಜವಾಬ್ದಾರಿ. ಹೆಂಗ್ ಇಷ್ಟು ಚಾಲೆಂಜಿಂಗ್ ಆಗಿತ್ತು ನಿಮ್ಗೆ?
ಇಲ್ಲ, ಪ್ರತಿ ಸಿನಿಮಾನೂ ಅಷ್ಟೇ ನಾನು ಹೊಸ ಪ್ರತಿಭಾವಂತರ ಜೊತೆ ಮಾಡಿರೋದು. ನಿಮಗೆ ನೀವೇ ನೋಡಿದಿರಾ, ತುಂಟಾಟನಲ್ಲೂ ಹೊಸಬ್ರು, ಮೋನಲಿಸನಲ್ಲೂ ಹೊಸಬ್ರು, ಮತ್ತು ಲಂಕೆ ಲಂಕೇಶ್ ಪತ್ರಿಕೆನಲ್ಲೂ ಹೊಸಬ್ರು ಇದ್ದರು ಅವಾಗ, ಮತ್ತು ಐಶ್ವರ್ಯನಲ್ಲೂ ಹೊಸಬ್ರು, ಮತ್ತು ಐಶ್ವರ್ಯನಲ್ಲಿ ದೀಪಿಕಾ ಪಡ್ಕೊಂಡೆ ಹೊಸಬ್ರು, ಉಪೇಂದ್ರ ಅವರು of course he was a star, super star ಆಗಲೇ. ಮತ್ತು ಹಲವಾರು ಸಿನಿಮಾಗಳಲ್ಲಿ ಆ ಆ ನಂತರ ಮತ್ತು ಹಿಂದೆ ಹೊಸಬ್ರನ್ನ ಇಟ್ಕೊಂಡೇ ಮಾಡೋದು ನನ್ನ ಸಿನಿಮಾ. ಇವತ್ತು ಅಷ್ಟೇ ಹೊಸಬ್ರನ್ನ ಇಟ್ಕೊಂಡು ಮಾಡೋದು ಒಂದು ದೊಡ್ಡ ಚಾಲೆಂಜ್. ಯಾಕಂದರೆ ನಾನು ಯಾವತ್ತೂ ಮಾರ್ಕೆಟ್ ದೃಷ್ಟಿ ಇಟ್ಕೊಂಡು ನಾನು ಸಿನಿಮಾ ಮಾಡಲ್ಲ, ಪ್ರತಿಭೆ ಇಟ್ಕೊಂಡು ಸಿನಿಮಾ ಮಾಡ್ತೀನಿ. ಹೊಸಬ್ರಿಗೆ ಒಂದು ವೇದಿಕೆ ಮಾಡಿಕೊಟ್ಟಿದ್ದೀನಿ. ಮತ್ತು ನನ್ನ ಮಗ ಅಂತ ಹೊರತುಪಡಿಸಿ ಅದು ಇನ್ನೂ ಟೆನ್ಷನ್ ಆಗೋಂಥ ಅಗತ್ಯ ಇಲ್ಲ. ಯಾಕಂದರೆ ಮುಂಚೆ ನಾನು ಹೊಸಬ್ರು ಪ್ರತಿಭಾವಂತರು ಇದ್ದವ್ರು ಇಟ್ಕೊಂಡು ಮಾಡಿದ್ದೀನಿ. ಇವಾಗ ಸಾನ್ಯಾ ಅಯ್ಯರ್ ಇದ್ದಾರೆ, ಅವ್ರನ್ನ ಆಡಿಷನು ಮಾಡಿಲ್ಲ ನಾನು. ಪ್ರತಿಭೆ ಇದೆ, ನೋಡಿದೆ, ನನಗೆ ಆ ಪಾತ್ರಕ್ಕೆ ಸೂಕ್ತ ಆಗ್ತಾರೆ ಅಂತ ಅನಿಸ್ತು, ಇಮಿಡಿಯೇಟಾಗಿ ತೊಗೊಂಡೆ, ಅವ್ರು ನ್ಯಾಯ ಒದಗಿಸಿದ್ದಾರೆ, ಅದಕ್ಕೆ ಅದ್ಭುತವಾದ ನ್ಯಾಯ ಒದಗಿಸಿದ್ದಾರೆ. ಅದೇ ಥರ ಸಮರ್ಜಿತ್ತು ಅಷ್ಟೇ, ತುಂಬ ಒಂದು ತರಬೇತಿ ಪಡೆದು ತುಂಬ ಶ್ರಮ ಪಟ್ಟಿದ್ದಾನೆ. ಮತ್ತು ಹೊಸಬರು ಯಾವ ಥರ ಬರಬೇಕು ಅಂತಂದರೆ, ನನ್ನ ಮಗ ಅಂತ ಹೇಳ್ತಾ ಇಲ್ಲ, ಒಂದು ಡ್ಯಾನ್ಸ್ ಕಲಿಬೇಕು, ಫೈಟ್ ಕಲಿಬೇಕು, ಆ್ಯಕ್ಟಿಂಗ್ ಕಲಿಬೇಕು, ಅದನ್ನೆಲ್ಲ ಕಲಿತು ಫುಲ್ ಪ್ರಿಪೇರ್ ಆಗಿ ಬರಬೇಕು. ಇವತ್ತಿನ ಇತ್ತೀಚಿನ ದಿನಗಳಲ್ಲಿ ಹಲವಾರು ಯುವಕರು ಅದನ್ನು ಮಾಡ್ತಾ ಬಂದಿದ್ದಾರೆ. ಅದರಲ್ಲಿ ಸಮರ್ಜಿತು ಒಬ್ಬ. ಯಾಕಂತಂದರೆ ಅವನು ಅಷ್ಟೇ ಡ್ಯಾನ್ಸು, ಫೈಟು ಎಲ್ಲ ದೊಡ್ಡ ದೊಡ್ಡ ಟೆಕ್ನಿಷಿಯನ್ಸ್ ಹತ್ರ, ಚೇತನ್ ಡಿಸೋಜಾ, ಮುರಳಿ ಮಾಸ್ಟರು ಮತ್ತು ನಟನೆ ಪ್ರಶಾಂತ್ ಸಿದ್ದಿ ಮತ್ತು ನಿರ್ ನಿರ್ಮಲಾ ಅವರೆಲ್ಲ ನೀನಾಸಮಲ್ಲಿ ಕಲ್ತು ಬಂದವರು, ನ್ಯೂಯಾರ್ಕ್ ಅಕಾಡೆಮಿ ಫಿಲ್ಮ್ ಅಕಾಡೆಮಿಲಿ ಕಲ್ತು ಬಂದವನು. ಮೂರು ವರ್ಷ ಅದರಲ್ಲೇ ಒಂದು ಡಿಗ್ರಿ ಪಡೆದಿದ್ದಾನೆ ಆ್ಯಕ್ಟಿಂಗಲ್ಲೇ. ಸೊ ಇದೆಲ್ಲ ತಯಾರಿ ತೊಗೊಂಡು ಬಂದಿದ್ದಾನೆ. ಸೊ ಇದನ್ನು ಹೊಸಬ್ರು, ನನಗೆ ಟೆನ್ಷನ್ನು, ಮಗ ಅಂತ ಟೆನ್ಷನ್ ಆಗಿಲ್ಲ. ಕತೆಗೆ ತುಂಬ ನ್ಯಾಯ ಒದಗಿಸಿದ್ದಾರೆ ಇಬ್ಬರು, ನನ್ನ ಬಲ್ ಬಲಗಡೆ ಮತ್ತು ಎಡಗಡೆ ಇರೋರು ಇದಕ್ಕೆ ಕತೆಗೆ ನ್ಯಾಯ ಒದಗಿಸಿದ್ದಾರೆ. ತುಂಬ ಖುಷಿ ಇದೆ.
ಹಿಂದಿ ಹಿಂದಿನ ಸ್ಟಾರ್ಗಳಿಗೆಲ್ಲ ರೆಮ್ಯುನರೇಷನ್ ಕೊಟ್ಟಿದ್ರಿ, ಮಗನ್ಗೆ ಎಷ್ಟು ಕೊಟ್ಟಿದ್ದೀರಿ ರೆಮ್ಯುನರೇಷನ್?
ಮಗನಿಗೆ ರಿಮ್ಯುನರೇಷನ್ ಎಲ್ಲ ಜೀವನೇ ಕೊಟ್ಟಿದ್ದೀನಿ, ಜೀವನೇ ಕೊಟ್ಟಿದ್ದೀನಿ. ಯಾಕೆ ಅಂತಂದರೆ ಈ ಸಿನಿಮಾಗೆ ನಾನು ಮಧ್ಯ ಒಂದು ಸ್ವಲ್ಪ ನನ್ನ ಪತ್ರಿಕೋದ್ಯಮ, ಟಿ ವಿ ಈ ಒಂದು ಕಮಿಟ್ಮೆಂಟ್ಸ್ ಮೂಲಕ ಒಂದು ಸ್ವಲ್ಪ ಸಿನಿಮಾ ಬಗ್ಗೆ ಅಷ್ಟು ಆಸಕ್ತಿ ಇರಲಿಲ್ಲ. ಒಂದು ಸ್ವಲ್ಪ ನನಗೆ ಒಂದು ಗೊತ್ತಿಲ್ಲದೇನೋ ಏನೋ ಒಂದು ಸ್ವಲ್ಪ ಜವಾಬ್ದಾರಿ ಕಡಿಮೆ ಆಗಿತ್ತು ಸಿನಿಮಾ ಸಿನ್ ಚಿತ್ರರಂಗದ ಕಡೆ. ಆದರೆ ಈ ಥರ ಯುವಕರು ಇವ್ರ ಆ್ಯಕ್ಟಿಂಗ್ ನೋಡಿ, ಇವ್ರ ಕಮಿಟ್ಮೆಂಟ್ ನೋಡಿ ನನಗೂ ಒಂಥರ ಹುಮ್ಮಸ್ಸು ಹೆಚ್ಚಾಗಿದೆ. ಇನ್ನೂ ಹೆಚ್ಚು ಸಿನಿಮಾ ಮಾಡಬೇಕು, ವರ್ಷಕ್ಕೊಂದು ಸಿನಿಮಾ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಮತ್ತು ಈ ಹಿಂದೆ ನಾನು ಇಪ್ಪತ್ತು ವರ್ಷ, ಇಪ್ಪತ್ತ ನಾಲ್ಕು ವರ್ಷ, ಇಪ್ಪತ್ತೈದು ವರ್ಷ ಆಯ್ತು ಬಂದು, ಇಪ್ಪತ್ತೈದು ವರ್ಷ ಆಯಿತು ಸಿನಿಮಾ ಇಂಡಸ್ಟ್ರಿಗೆ ಬಂದು, ಮಾಡಿರೋದು ಹನ್ನೊಂದು ಸಿನಿಮಾ.
ಇಪ್ಪತ್ತೈದು.
ಆದರೆ ಮುಂದೆ ವರ್ಷಕ್ಕೊಂದು ಸಿನಿಮಾ ಮಾಡ್ತೀನಿ, ನಿಮಗೆ ಮತ್ತೆ ಮತ್ತೆ ಭೇಟಿ ಮಾಡ್ತಾ ಇರ್ತೀನಿ. ಮತ್ತು ಟೆಕ್ನಿ ಟೆಕ್ನ ಟೆಕ್ನಾಲಜಿನೂ ಚೇಂಜ್ ಆಗ್ತಾ ಇರುತ್ತೆ, ಅಪ್ಡೇಟ್ ಆಗ್ತಾ ಇರಬೇಕು. ಈ ಥರ ಯುವಕರು ನನಗೆ ಅಪ್ಡೇಟ್ ಮಾಡ್ತಾರೆ, ಅವ್ರನ್ನ ನೋಡಿ ಒಂಥರ ಸ್ಫೂರ್ತಿ ಪಡಿತಾ ಇದ್ದೀನಿ. ಇನ್ನೂ ಒಂಥರ ಹುಮ್ಮಸ್ಸು ಜಾಸ್ತಿ ಆಗ್ತಾ ಇದೆ, ಇನ್ನೂ ಒಳ್ಳೊಳ್ಳೆ ಸಿನಿಮಾ ಮಾಡಬೇಕು ಅಂತ ಆಸಕ್ತಿ, ಕನಸುಗಳು ಹುಟ್ಟಿದೆ. ಸೊ ಆ ರೀತಿಯಲ್ಲಿ ಒಂದು ಒಳ್ಳೆ ಕೆಲಸ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ನನ್ನ ನನ್ನ ಬೆಸ್ಟ್ ವರ್ಕ್ ಅಂದ್ಕೊಂಡಿದ್ದೀನಿ ಇದು. ಯಾಕಂದ್ರೆ ನಾನು ಹನ್ನೊಂದು ಸಿನಿಮಾನಲ್ಲಿ ಹನ್ನೆರಡನೇ cinema, this is my best film ಅಂತ ಹೇಳ್ಪಟ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ.